ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಅಗಜ ಆನನ ಪದ್ಮಾರ್ಕೋ ಗಜಾನನ ಮಗರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಯೇ ಯೇ ನಮತಾಂ ಕಾಮಧೇನವೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಘವೇ ಕೇತುವೇ ನಮಃ. ಶ್ರೀ ರಘುಕುಲಾಂಬರಿಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರ ಚರಿತ್ರಂ ಚತುರಾನನ ವಿಧಂ ಭಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ. ಯೇ ಯೇ ನಮಸ್ತೆ ನಮಃ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಗಜಮುಖನೇ ಕರುಣಾ ಸಾಗರನೇ.
ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಹರಿಹರ ಬ್ರಹ್ಮರು. ಮೋಷಕ ದೊಡೆಯನೆ ಗಣೇಶನೇ, ಮೂಷಕ ದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋಧರನೇ ಅಂಬಾಸುತನೇ, ಲಂಬೋಧರನೇ ಅಂಬಾಸುತನೇ, ಪುರುಗಾಭರಣನೇ ಏಕದಂತನೇ, ಪುರುಗಾಭರಣನೇ ಏಕದಂತನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀವೇ ಮೊದಲು ನಿಮ್ಮಿಂದ ತಾನೇ ಆರಂಭ ಕಾರ್ಯವೆಲ್ಲ, ನೀವೇ ಮೊದಲು ನಿಮ್ಮಿಂದ ತಾನೇ ಆರಂಭ ಕಾರ್ಯವೆಲ್ಲ, ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ.
ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹನೀಯರಾಗ್ತಕ್ಕಂಥವರು ಕೃಷ್ಣ, ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತ, ಹೇ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳು ಇಂತಹ ಪುಣ್ಯಾತ್ಮರು ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿಯಾದಂಥ ಪರಮಾತ್ಮ ಈ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಜರಾಜ ಇಪ್ಪತ್ತೊಂದು ಲಕ್ಷ, ಈ ರೀತಿಯಾಗಿ ನಾಲ್ಕು ಭಾಗವಾಗಿಟ್ಟಿದ್ದಾನೆ. ಅಂಡಜವೆಂದರೆ ಮೊಟ್ಟೆಯಿಂದ ಒಡೆದು ಮರಿಯಾಗ್ತಕ್ಕಂತಹ ಜೀವಗಳಿಗೆ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕ್ಕೆ ಹೋಗ್ತಕ್ಕಂಥ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ಅಂದರೆ ನೀರಿನಿಂದ ಬೆವರಿಂದ ಉತ್ಪತ್ತಿ ಆಗ್ತಾ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ ಈ ಪ್ರಪಂಚ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಏನಂತ ಇಟ್ಟಿದ್ದಾರೆ? ಜರಾಯುಜ ಅಂತ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಅತಿ ಶ್ರೇಷ್ಠವಾದ ಜನ್ಮ ಯಾವುದು? ದುರ್ಲಭಂ ಮಾನಸ ಜನ್ಮ. ಈ ಮಾನವನ ಜನ್ಮ ಬಹಳ ದುರ್ಲಭ, ಅಂದ್ರೆ ಹುಟ್ಟುವುದು ಬಹಳ ಕಷ್ಟ. ಎಷ್ಟು ಕೋಟಿ ಕನ್ಯಾದಾನ, ಗೋದಾನ, ಭೂದಾನ, ಅನ್ನದಾನ, ವಸ್ತುದಾನಾದಿಗಳು ಮಾಡಿ ಕೂಡ ಇಂತಹ ಜನ್ಮ ಹುಟ್ಟುವುದಿಲ್ಲ. ಅದಕ್ಕೆ ಹೇಳ್ತಾರೆ ಮಾನವ ಜನ್ಮ ಬಹು ದೊಡ್ಡದಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡ್ರೋ ನಮ್ಮಣ್ಣ. ಏಕೆಂದ್ರೆ ಈ ಮಾನವಂತ ಎತ್ತರವಾದ ಪ್ರಾಣಿವೆ, ಸೂಕ್ಷ್ಮ ಬುದ್ಧಿಯುಳ್ಳ ಪ್ರಾಣಿವೆ, ಬಲಶಾಲಿಯಾದ ಪ್ರಾಣಿವೆ, ಆದರೂ ಕೂಡ ಮಾನವನನ್ನು ದೊಡ್ಡವನು ಅಂದರು. ಏಕೆಂದ್ರೆ ಎಲ್ಲ ಪಶು ಪಕ್ಷಿಗಳಿಗಿಂತ, ಕ್ರಿಮಿಕೀಟಗಳಿಗಿಂತ, ನರಿನಾಯಿಗಳಿಗಿಂತ ಒಂದು ಅಪರೂಪವಾದಂಥ ವಸ್ತುವನ್ನು ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ಯಾವುದು ಅಂದರೆ ಜ್ಞಾನ. ಆ ಜ್ಞಾನದಿಂದ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವ್ಯಾವುದು, ಅಸತ್ಯವ್ಯಾವುದು ಅರಿತು ಬಾಳ್ತಕ್ಕಂಥ ಶಕ್ತಿ ನಮಗೆ ಕೊಟ್ಟಿದ್ದಾರೆ. ಮರೆತು ಮಾನವರಾಗದೆ ಅರಿತು ನೀನು ಶರಣನಾಗು ಅಂತ ಹೇಳಿದ್ದಾರೆ ದೊಡ್ಡವರು. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕಾದ್ರೆ ಮನುಷ್ಯನಿಗೆ ಈ ಜ್ಞಾನ ಸಂಪತ್ತಿರಬೇಕು. ಈ ಜ್ಞಾನ ಅಂತಕ್ಕಂಥದ್ದು ಯಾವ ಅಂಗಡಿಯಲ್ಲೂ ಮಾರುವಂಥ ವಸ್ತು ಅಲ್ಲ. ಯಾವ ಮಾರ್ಕೆಟ್ಗೆ ಹೋದ್ರೂ ದುಡ್ಡು ಕೊಟ್ಟು ಕೊಂಡ್ಕೊಬರೋಕ್ಕೆ ಸಾಧ್ಯವಿಲ್ಲ. ಮನುಷ್ಯ ತಾನು ಜ್ಞಾನವಂತನಾಗಬೇಕಾದ್ರೆ ದೇಶ ಸುತ್ತಬೇಕು, ಕೋಶ ಓದಬೇಕು. ದೇಶ ಸುತ್ತಾಡಬೇಕು, ಇಲ್ಲ ಕೋಶವನ್ನು ಓದಬೇಕು, ಆಗ ಮಾನವನಿಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಪಾಯುಷ್ವಂತರಾಗಿ ನಾವುಗಳು ದೇಶವನ್ನು ಸುತ್ತೋದಕ್ಕಾಗಲಿ ಕೋಶವನ್ನು ಓದೋಕ್ಕಾಗಲಿ ಸಾಧ್ಯವಿಲ್ಲ. ಅಲ್ಪಾಯುಷು ದಾಸೆ ನಾವೇನಲ್ಲ ಅರ್ಧದ ವಯಸ್ಸಿಗೆ ಹೊರಟೋಗ್ತೀವ ಅಂತ ನೀವು ಕೇಳ್ಬೋದು. ಅಲ್ಪಾಯುಷು ಅಂದರೆ ಈ ಯುಗದಲ್ಲಿ ಬಹಳ ಚಿಕ್ಕ ಆಯಸ್ಸನ್ನು ಕೊಟ್ಟಿದ್ದಾನೆ ಭಗವಂತ ನಮಗೆ. ಯುಗಯುಗಾಂತರದಲ್ಲಿ ಬೇಕಾದಷ್ಟು ವರ್ಷಗಳು ಬದುಕೋದಾಗಿತ್ತು. ಈ ಕಲಿಯುಗದಲ್ಲಿ ನಮಗೆ ಆಯಸ್ಸು ಎಷ್ಟು ಕೊಟ್ಟಿದ್ದಾನೆ? ನೂರು ವರ್ಷ ಅಂತ ಹೇಳ್ತಾರೆ ಅಷ್ಟೇನೆ, ಅದು ಕೂಡ ಗ್ಯಾರಂಟಿ ಇಲ್ಲ. ಕಳೆದಿರುಳ ಐವತ್ತು ಐವತ್ತು ವರ್ಷವನ್ನು ನಿದ್ರೆಯಲ್ಲಿ ಕಳೆದು ಬಿಡ್ತೀವಿ, ಇನ್ನು ಉಳಿದಿದ್ದೆ ಐವತ್ತು. ಆ ಉಳಿದಂಥ ಐವತ್ತು ವರ್ಷದಲ್ಲಿ ಬಾಲ್ಯ, ಯೌವನ, ಕೌಮಾರ್ಯ, ವಾರ್ಧಕ್ಯ, ಮುಪ್ಪು ಅಂತಕ್ಕಂಥ ಐದು ಆಶ್ರಮ ನೀನು ಕಳೆದು ದೇಶ ಸುತ್ತೋದಕ್ಕಾಗಲಿ ಕೋಶವನ್ನು ಓದೋಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ ಮೂರು ಪದವನ್ನಾದರೂ ಅರ್ಥ ಮಾಡ್ಕೊಂಡ್ರು. ಯಾವ ಪದಗಳನ್ನ? ತಿಳಿ, ಉಳಿ, ಕಳೆ. ತಿಳಿ ಅಂದರೆ ಈ ತೆಳ್ಳಗ್ತಕ್ಕಂಥ ನೀರಲ್ಲ, ಈ ಉಳಿ ಅಂದರೆ ಈ ಸಾರ್ಗ ಕೌಂಸಕ ಎಲ್ಲ ಕಂಡ್ರವ. ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳೀತಕ್ಕಂಥ ಸತ್ಯ ಅಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯಸಂಧರ ಚರಿತ್ರೆಗಳನ್ನು, ಪುಣ್ಯಾತ್ಮರ ಚರಿತ್ರೆಗಳನ್ನು, ಭಗವಂತನ ಲೀಲೆಯನ್ನು ನೀನು ಕೇಳಿ ತಿಳಿ. ನಿನ್ನ ಜೀವನದ ನೆಲೆ ಯಾವುದೆಂಬುದನ್ನು ತಿಳಿ. ಉಳಿ, ಹೇ ಮಾನವ, ನೀನು ಈ ಪ್ರಪಂಚ ಹುಟ್ಟೋದಕ್ಕೆ ಏನನ್ನು ಉಳಿಸಿದ್ಯಪ್ಪ? ತೋರ್ಸೋಕೆ ಬೇಕಾದಷ್ಟಿದೆ. ಹೊಲ ನಂದು, ಮನೆ ನಂದು, ಮಠ ನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು, ಲೆಕ್ಕ ಹಾಕ್ಬೇಕು, ದೊಡ್ಡ ಪಟ್ಟಿನೇ ಆಗೋಗುತ್ತೆ. ಇವರೆಲ್ಲರೂ ಎಲ್ಲಿನವ್ರಿಗೆ ಬರ್ಬೋದು? ಮಣ್ಣಿಗೋ ಬೆಂಕಿಗೋ ಹಾಕೋ ತನಕ ಮಾತ್ರ ಬರಲು ಸಾಧ್ಯ. ಅಲ್ಲಿಂದ ಆಚೆಗೆ ಬಂದು ಕಾಪಾಡ್ತಕ್ಕಂಥವ್ರು ಯಾರು? ನೀನು ಮಾಡಿದಂಥ ದಾನ, ನೀನು ಮಾಡಿದಂಥ ಧರ್ಮ, ನೀನು ಮಾಡಿದಂಥ ಪರೋಪಕಾರಿಗಳು ಕಾಪಾಡಿದ ವಿನಃ ಇವರ್ಯಾರು ನಿನ್ನನ್ನು ಕಾಪಾಡಲು ಸಾಧ್ಯವಿಲ್ಲ. ನಿನ್ನ ಹೆಸರನ್ನು ಮಾತ್ರ ಉಳಿಸ್ಕೋ. ಕಳೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ಹರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರನಕ್ಕ ತಂಗಿಯರಂತೆ ಭ್ರಮಿಸೋ, ಪರರ ಸೊತ್ತನ ಮಣ್ಣಿನ ಗೆಡ್ಡೆ ಎಂದಡಿ ನೋಡೋ. ನಾಗ ಪರಸ್ತ್ರೀಯರನ್ನ ಬೇರೆಯವ್ರ ಹೆಣ್ಣುಮಕ್ಕಳನ್ನ ಕಂಡಾಗ ಒಡ ಹುಟ್ಟಿದ ಅಕ್ಕ ತಂಗಿರೋಪಾದ್ರ ಭಾವಿಸ್ಬೇಕು. ಇದೆಲ್ಲ ಆಗಿನ ಕಾಲ ಮಾತಷ್ಟೇ. ಈಗಿನ ಕಾಲದವರಿಗೆ ರುಚಿಯಾಗಲ್ಲ. ಈ ತವರೂರು ಗಂಡನ ಜೊತೆ ತಂಗಿ ಹೋಗ್ತಾರೆ, ಇಲ್ಲಿಂದಲೇ ಬಿಟ್ಟು ತೋರಿಸ್ತಾರೆ. ಇವರಿಬ್ಬರು ಒಳ್ಳೆ ಜೋಡಿ ಕಣಯ್ಯ, ಒಳ ಪಡೆದಂಥ ಜೋಡಿ. ಅಣ್ಣ ಯಾರು, ತಂಗಿ ಯಾರು, ಅತ್ತಿಗೆ ಯಾರು, ತಾಯಿ ಯಾರು ಅಂತಕ್ಕಂಥ ವಿಚಾರವನ್ನೇ ನಾವು ಮರ್ತು ಬಿಡ್ತೀವಿ. ಪರರ ಸತ್ತನ್ನ, ಬೇರೆ ಒಂದು ಬದುಕನ್ನ ಮಣ್ಣಿನ ಗೆಡ್ಡನ್ನು ನೀನು ಭ್ರಮಿಸು. ಇಹದಲ್ಲಿ ಕೀರ್ತಿಯನ್ನ ಭಗವಂತನಿಗೆ ಹೊರಟಾಗ ನಮಗೆ ಮುಕ್ತಿ ಮಾರ್ಗವನ್ನು ಕೊಡ್ತಕ್ಕಂಥ ಪರಾಪರುಸ್ವಾದಂಥ ಭಗವಂತನನ್ನ ಆ ಶನೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡುವಂತಿದ್ದಾರೆ. ಈ ಕಲಿಯುಗದಲ್ಲಿ ಏನಾಗಿದೆ ಅಂದರೆ, ಎಲ್ಲಿದ್ದಾನ್ರಿ ದೇವರು? ದೇವರೇ ಇಲ್ಲ, ನಾನೇ, ಎಲ್ಲೆಲ್ಲೂ ನಾನು ನಾನು ನಾನು. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು.
ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದು ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ, ಕಾಮಿತ ಫಲವೀವ ಕರುಣಾಮಯನ, ಪ್ರೇಮದಿ ಭಜಿಸಿದ ಭಕ್ತರಿಗೆ ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದು ಕಷ್ಟಗಳು. ತರಳ ಪ್ರಹ್ಲಾದನು ಹರಿ ಹರಿ ಎಂದೊಡೆ ನಾರಾಯಣ ನಾರಾಯಣ ನಾರಾಯಣ. ತರಳ ಪ್ರಹ್ಲಾದನು ಹರಿಹರಿಯೊಡೆ ಭರದಿ ಕಂಬದಿ ಬಂದು ಮೊರೆಯಲೆಲ್ಲವೇ. ವರಧ್ರುವ ಪಾಂಚಾಲಿ ಆಗಲೆಗೆದ ಮೋಕ್ಷವನ್ನು ಕೊಟ್ಟೋ ಮೊರೆಯಲೆಲ್ಲವೇ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದು ಕಷ್ಟಗಳು. ದೇವ್ರು ಮಾಡಿ ಕೆಟ್ಟೋರಿಲ್ಲ, ದೆವ್ವ ಮಾಡಿ ಬದುಕ್ತೋರಿಲ್ಲ. ದೆವ್ವ ದೆವ್ವ ಅಂದ್ರೆ ಗೊತ್ತಲ್ಲ, ಗೊತ್ತಾ? ನೋಡ್ತೀರಾ? ಸುಮ್ಮನೆ ಕೇಳಿದ್ದೀರಷ್ಟೇ.
ನನಗೆ ದೆವ್ವ ಗೊತ್ತು. ಅಪ್ಪ ನೀನಂತ ತೋರಿಸ್ತೀರ ನಮ್ಗೆ.
ದೆವ್ವ ಹೆಂಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ನಂಗೊತ್ತು ನಂಗೊತ್ತು ನಂಗೊತ್ತು.
ಅವೆಲ್ಲ ಯೂಟ್ಯೂಬಲ್ಲಿ ನೋಡಿರೋ ದೆವ್ವಗಳು.
ಯಾರು ಇವನಂತ ಒಬ್ಬ ಹಳಿಯ
ಇವನಂತವನ.
ದೆವ್ವಕ್ಕೆ ಹೆದರ್ಕೊಂಡು ಎಲ್ಲೂ ಹೋಗ್ಲಿಲ್ಲ ಅಂತೆ.
ಹುಚ್ಚಾಯ್ಕತ್ತು.
ಏನ್ರಿ ಏನ್ರಿ ಇದು ವಿಚಿತ್ರ? ಗೊತ್ತಾಯ್ತಾ?
ಜಾಸ್ತಿ.
ಹಿಂಗೆ ಒಂದು ಹಬ್ಬ ಬಂತು, ಅತ್ತೆ ಮನೆಗೆ ಹೋಗ್ಬೇಕಾಗಿ ಬಂದ್ಬಿಡ್ತೀವಿ ಅವನಿಗೆ. ಎಲ್ಲ ಬೆಟ್ಟದ ಸಾಲು, ಅವಾಗೆಲ್ಲ ಗಾಡಿ ಇಲ್ಲ, ಬೈಕ್ ಇಲ್ಲ, ಎಂಥದ್ದು ಇಲ್ಲ. ಕಾಲಾದಿಲಿ ಹೋಗಬೇಕು, ಒಂದು ಐದು ಮೈಲಿ ದೂರ ನಡಿಬೇಕು. ಇವನು ದನ ಕಟ್ಟಾಕಿ ದನ ಮೇಯ್ಸ್ಕೊಬಂದು ಎಲ್ಲ ಕೆಲಸನೂ ಮಾಡಿ ಹೋಗೋದಕ್ಕೆ ವೇಳೆ ಆಗ್ಬಿಡ್ತು, ಆಲೇ ಸಂಜೆ ಆಗ್ಬಿಡ್ತು. ಆದರೂ ಅತ್ತೆ ಮನೆ ಹಬ್ಬಕ್ಕೆ ಹೋಗಲೇಬೇಕು. ಏನು ಮಾಡೋದು? ಜನ ಬೇರೆ ಎದುರಿಸ್ತಾರೆ. ಬರುವಾಗೆಲ್ಲ ಬಂದ್ರಿ, ಹುಣಸೆ ಮರದ ಹತ್ರ ಬಂದ್ರಾ? ಯವ್ವಾ. ಆವಾಗಲೇ ದೇವನ ಅವರಿಗೆ ಹುಟ್ಟಿಸ್ಬಿಡ್ತಾರೆ ಆಗಲಿ ತಕ್ಷಣನೇ. ಆ ಭಯನೇ ನಮಗೆ ದೇವರೇನೋ ದೆವ್ವ ಬಂದ್ಬಿಡೋದು ಅಂತ. ಅಲ್ಲೇನಾಯಿತು ಅಂದರೆ, ಏ ದೆವ್ವ ಅಂತ ಎದುರಿಸ್ತಾರೆ, ನಾನು ಗಂಡಸಾಗಿ ಏನು ಹೆದರ್ಕೋಬೇಕು, ಯಾವ ದೆವ್ವ ನನ್ನನ್ನು ಏನು ಮಾಡ್ತದೆ ನೋಡೇ ಬಿಡೋಣ ಅಂತ ಮುಸ್ಸಂಜೆ ಆಗ್ಬಿಡ್ತು. ಆಲೆ ಆರೂವರೆ ಏಳು ಗಂಟೆ ಟೈಮು, ಹೊತ್ತು ಮುಳುಕೋಯ್ತು, ಬೆಟ್ಟದ ಸಾಲಲ್ಲಿ ಹೋಯ್ತಾವನೆ, ಕತ್ಲೆ ಆಗೇ ಬಿಡ್ತು. ಇನ್ನೂ ಅತ್ತೆ ಮನೆ ಮೂರು ಮೈಲಿ ಇದೆ, ಒಬ್ಬರೂ ಕಾಣ್ತಾ ಇಲ್ಲ, ಜನಗಳು ಸದ್ದೂ ಇಲ್ಲ, ದನ ಕರ ಎಲ್ಲ ಅಲ್ಲಿ ಮನೆ ಸೇರ್ಕೊಂಡವೆ. ಇವನಿಗೆ ಭಯ ಉಟ್ಕೊತ್ತು. ಒಂದು ಸಾರಿ ಹಂಗೆ ಅಂದ್ಬಿಟ್ರೆ ಸಾಕು ದೆವ್ವಾದೆ ಅಂತ ಮನಸ್ಸು ಅದೇ ಪುಕ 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 ಅಂತ ಇರ್ತದೆ. ಹಿಂದಿರು ನೋಡ್ತಾನೆ, ಬಡಬಡ ನೋಡ್ತಾನೆ, ಹಿಂದಿರು ನೋಡ್ತಾನೆ, ಬಡಬಡ ನೋಡ್ತಾನೆ, ಓಡ್ತಾ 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 ಓಡ್ತಾವನೇ ಇನ್ನೇನು ಇನ್ನು ಅನ್ನೋದು ಎರಡು ಮೈಲಿ ಹತ್ರಕ್ಕೆ ಬಂದ್ಬಿಟ್ಟ. ಅಲ್ಲೊಂದು ಸೇತುವೆ ಇತ್ತು. ಸೇತುವೆ ಮೇಲೆ ಒಬ್ಬರು ಮುದುಕಪ್ಪ ಬಿಳಿ ಬಟ್ಟೆ ಹಾಕ್ಕೊಂಡು ಕೂತಿದ್ರು. ನೋಡ್ದ ಇವನು, ತಾತ ಏನಪ್ಪ ಇನ್ನೆಷ್ಟು ದೂರ ಇದೆ ಊರು? ಏ ಇನ್ನೊಂದೊಂದುವರೆ ಮೈಲಿ ಇದೆ ಕಣಿಯ. ಹೌದಾ? ಅಲ್ಲ, ಇಲ್ಲೆಲ್ಲ ಜನ ಹುಸಿ ಎದುರಿಸ್ತಾರೆ, ದೆವ್ವ ಗಾಳಿ ಪಾಳಿ ಅಂತ, ನಿಜಾನ ಅಂದ. ಅದಕ್ಕೆ ತಾತ ಅಂದ, ಅಯ್ಯೋ ನಾನಾಲೇ ಸತ್ತು ಐವತ್ತು ವರ್ಷ ಆಯಿತು, ನಾನು ಹೆಂಗಪ್ಪ ಹೇಳೋಣ ಅಂದ ಅವನು.
ಈ ಇವ್ರೆಲ್ರು ದೆವ್ವ ಅಂತ.
ಹಾಗೆ
This is ದೆವ್ವ.
ಸ್ವಾಮಿಯ ನಂಬಿದಂಥ ಭಕ್ತರಿಗೆ ಬಾರದಯ್ಯ ಕಷ್ಟಗಳು. ಭಗವಂತ ನಂಬಿದವ್ರಿಗೆ ಯಾವತ್ತೂ ಕಷ್ಟ ಬರಲ್ಲ. ಈ ದೆವ್ವ ಮಾಟ ಪಂಪು ಶೂನ್ಯ ಇತ್ಯಾದಿಗಳನ್ನು ಮಾಡಿ ಯಾರು ಬರಲಿಲ್ಲ. ದೆವ್ವ ಅಂದರೆ ಇವಳು ಮಧುರಮ್ಮನ ಮಾಡಲ್ಲ ಅಂತ ಅವಳು ಅಟ್ಟಿಲಕ್ಕಮ್ಮನ ಮಾಡೋದು, ಅವಳು ಅಟ್ಟಿಲಕ್ಕಮ್ಮನ ಮಾಡಲ್ಲ ಅಂತ ಜಲ್ಗಿರಮ್ಮನ ಮಾಡೋಕೆ ಹೋಗೋದು. ಹಾಂ, ಇಂಥ ದುಷ್ಟಶಕ್ತಿಗಳನ್ನು ಮಾಡಿ ಯಾರೂ ಬದುಕಲಿಲ್ಲ. ಭಗವಂತನ ನಂಬಿ ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ಎಂಬುದಾಗಿ ಆ ಭಗವಂತನ ನಂಬಿಕೆ ನಾವು ನಡೆದದ್ದೇ ಆದರೆ ಸರ್ವಕ್ಕೂ ಕೂಡ ಭಗವಂತನೇ ಆಧಾರವಾಗಿರ್ತಾನೆ ನಿನ್ನ ಮೇಲೆ. ಅಂತಹ ಶನೇಶ್ವರ ಸ್ವಾಮಿಯನ್ನು ಈ ದಿವಸ ನಮ್ಮ ವೆಂಕಟೇಶಪ್ಪ ಮತ್ತು ಮಂಜುಳಮ್ಮನವರ ಈ ಗೃಹದಲ್ಲಿ ಮಂಜಮ್ಮನವರು, ಈಗ ನಾವಾಗಲೇ ಒಂದು ಎಂಟತ್ತು ವರ್ಷ ಆಯಿತು ನಿಮ್ಮಲ್ಲಿ ಕತೆ ಮಾಡ್ದೋ, ನೀವು ಮರ್ತು ಬಿಟ್ಟಿದ್ದು, ನಮ್ಗೆ ಇನ್ನೂ ಜ್ಞಾಪಕ ಇದೆ.
ಜಾಸ್ತಿ ಆಯ್ತು.
ನೀವೇ ಬೇಕು ಅಂತ ಹೇಳಿ ಕರ್ಸಿದ್ರು.
ಹೌದಾ?
ಮಾಡ್ತೀರಾ ನೀವೇ?
ಒಳ್ಳೆಯದಾಗಲಿ. ನಿಮ್ಮೆಲ್ಲರ ಆಶಾಭಾವನೆಗೆ ನನ್ನ ಭಾಳ ಸಂತೋಷ. ಸರ್ವರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಆಯಸ್ಸು ಭಾಗ್ಯವನ್ನು ಈ ಮನೆಯಲ್ಲಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವಿನ್ನು ಕಥಾಭಾಗದ ಕಡೆ ಬರೋಣ. ಯಾವ ಕಥೆಯನ್ನು ಮಾಡೋಣ?
ಸತ್ಯವ್ರತ ಮಾಡಿ.
ಸತ್ಯವ್ರತ.